ಅಂತರಾಷ್ಟ್ರೀಯ ಮಹಿಳಾ ಮತ್ತು ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆ. ವಿಜಯನಗರ, ಮಾರ್ಚ್ 26 ನಾಗೇನಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ ಹೊಸಪೇಟೆ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ವಾರ್ತಾ ಮತ್ತು ಪ್ರಸಾರ ಇಲಾಖೆ, ಜಿಲ್ಲಾ ಪಂಚಾಯತ್ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಗ್ರಾಹಕರ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗೌರವಾನ್ವಿತ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರ ಅಧ್ಯಕ್ಷರು ಹೇಮಲತಾ ಹುಲ್ಲೂರು ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಮಹಿಳೆಯರ ಹಕ್ಕುಗಳ ಬಗ್ಗೆ, ಇಂದಿನ ಕೌಟುಂಬಿಕ ವ್ಯವಸ್ಥೆಯ ಬಗ್ಗೆ, ಮಹಿಳೆಯರ ಸ್ಥಾನಮಾನ, ಯೋಜನೆಗಳ ಕುರಿತು ಸವಿಸ್ತಾರವಾಗಿ ತಿಳಿಸಿದರು. ಅಧ್ಯಕ್ಷತೆಯನ್ನು ಎಂ ದುರ್ಗಪ್ಪ, ಅಧ್ಯಕ್ಷರು, ನಾಗೇನಹಳ್ಳಿ ಗ್ರಾಮ ಪಂಚಾಯಿತಿಯವರು ವಹಿಸಿದ್ದರು. ನ್ಯಾಯಾಧೀಶರು ಪ್ರಶಾಂತ್ ನಾಗಲಾಪುರ, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿಗಳು, ಕಾನೂನು ಸೇವೆಗಳ ಪ್ರಾಧಿಕಾರ ಚೈತ್ರಾ ಜೆ, ಅಪರ ಜಿಲ್ಲಾ ನ್ಯಾಯಾಧೀಶರು ಹಾಗೂ ವಿಜಯನಗರ ಜಿಲ್ಲಾ ವಕೀಲರ ಸಂಘ ಪಿ ಶ್ರೀನಿವಾಸ್ ಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳು ಸುಭದ್ರಾದೇವಿ, ಯೋಜನಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿಬ್ಬಂದಿ ವರ್ಗ ಇತರರು ಭಾಗವಹಿಸಿದ್ದರು.
ಮತ್ತೆ ವಾಪಸ್ ಮನೆಗೆ ಬಂದು ಗಂಡ, ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ ಎಲ್ಲಾರು ನೋಡ್ಕೊಳ್ತೇವೆ. ಈ ದಿನಾಚರಣೆನ ಏನಕ್ಕೆ ಮಾಡ್ತೀವಿ ಅಂತ ನಿಮ್ಗೆಲ್ಲರಿಗೂ ಅನ್ನಿಸಿದ್ರೆ, ಹಿಂದಿನ ಒಂದ್ ಕಾಲ ಇತ್ತು ಯಾವಾಗ ಹೆಣ್ಮಕ್ಳಿಗೆ ಶೋಷಣೆ ಆಗ್ತಾ ಇತ್ತು. ಅಲ್ಲಿಂದ ಯಾವ ರೀತಿ ಸಮಾಜ ಇತ್ತು ಅದೇ ರೀತಿ ಸಮಾಜ ಇದ್ರೆ ಅದರಲ್ಲಿ ಬೆಳವಣಿಗೆ ಆಗೋದಿಲ್ಲ. ಸಮಾಜ ಅಂತಂದ್ರೆ ಗಂಡು, ಹೆಣ್ಣು, ಮಕ್ಕಳು, ವೃದ್ಧರು ಎಲ್ಲರೂ ಸೇರಿ ಸಮಾಜ ಆಗುತ್ತೆ. ಸೊ ಒಬ್ರು ಮಾತ್ರ ಅಂದ್ರೆ ಪುರುಷರು ಮಾತ್ರ ನಡೆಸ್ತಾ ಹೋದ್ರೆ ಸಮಾಜನ ಅದು ಈಕ್ವಾಲಿಟಿ ಆಗ್ಲಿಲ್ಲ. ಸೊ ಆ ರೀತಿ ಶೋಷಣೆ ಏನ್ ಆಗ್ತಿತ್ತು ಅದನ್ನ ನಾವು ಚೆನ್ನಾಗಿ ಅಂದ್ರೆ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾ, ಅವರಿಗೆ ಪ್ರಾಮುಖ್ಯತೆ ಕೊಡ್ತಾ, ಅವರನ್ನು ಸಮಾಜದಲ್ಲಿ ಒಂದು ಭಾಗ ಅಂಗ ಆಗಿ ಮಾಡ್ಕೊಂಡು ಒಟ್ಟಿಗೆ ನಾವೆಲ್ಲರೂ ಸಮಾಜನ ಉದ್ಧಾರ ಮಾಡೋಣ ಅಂತ. ಹಾಗೆ ಆವಾಗಿನ ಕಾಲದಿಂದ ಈಗಿನ ಕಾಲ ತನಕ ಎಷ್ಟು ನಾವು ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಟ್ಟು ಎಂತೆಂತ ಯೋಜನೆಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ ನಾವು, ಹಾಗೆ ಅವ್ರು ಎಷ್ಟರ ಮಟ್ಟಿಗೆ ಮನೆಯಿಂದ ಹೊರಗೂ ಬಂದು ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ದಿನಾನ ನಾವು ಕೂತ್ಕೊಂಡು ಯೋಚನೆ ಮಾಡಿ, ಇನ್ನು ನಾಳೆ ಇಲ್ಲಿ ತನಕ ಇಷ್ಟು ಪ್ರೋಗ್ರೆಸ್ ಮಾಡಿದೀವಿ, ಇಷ್ಟು ನಾವು ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದೇವೆ, ಇನ್ನು ಮುಂದೆ ಏನ್ ಕೊಡ್ಬೇಕು, ಅವ್ರಿಗೆ ಎಂತ ಯೋಜನೆಗಳ ಅವಶ್ಯಕತೆ ಇದೆ, ಇದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ನಾವು ಮೋಟಿವ್ ಅಂತ ಸೆಟ್ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಮಹಿಳಾ ದಿನಾಚರಣೆ ಅಂತ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ತೇವೆ. ಈಗ ಇವತ್ತಿಗೆ ನಾವು ನೋಡ್ಬೇಕು ಅಂತಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದೆ, ಈಗ ಹೆಣ್ಮಕ್ಳು ಅಡ್ಗೆ ಮನೆಗೆ ಮಾತ್ರ ಸೀಮಿತ ಇಲ್ಲ. ಮೇಡಮ್ ಹೇಳ್ದಾಗೆ ಬಾಹ್ಯಾಕಾಶ ತನಕನೂ ನಮ್ಮ ಛಾಪ್ನ ಮೂಡಿಸಿ ಬಂದಿದ್ದೇವೆ ನಾವು. ಇದಕ್ ನಾವ್ ಎಲ್ಲರೂ ಪ್ರೌಡ್ ಆಗಿರ್ಬೇಕು. ಅಂದ್ರೆ ಹೆಣ್ಮಕ್ಳು ಎಲ್ಲಿ ತನಕ ಆದ್ರೂ ಹೋಗಿ ಏನಾದ್ರೂ ಸಾಧನೆ ಮಾಡಿ ಬರ್ತಾರೆ, ಹಿಂದಕ್ಕೊಂದ್ ಸಪೋರ್ಟ್ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದು ಒಂದ್ ಅತ್ತೆ ಮಾವ ಇರ್ಲಿ, ಒಂದು ಗಂಡ ಇರ್ಲಿ, ಒಂದು ತಂದೆ ತಾಯಿ ಇರ್ಲಿ, ಕೆಲವೊಂದ್ಸತಿಗೆ ಮಕ್ಳು ಕೂಡ ಸಹಾಯ ಮಾಡ್ತವೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ವರ್ಕಿಂಗ್ ವುಮನ್ ಲೈಫ್ ಹೇಗೆ ಅಂತಂದ್ರೆ ಮಕ್ಳು ನಮಗಿಂತ ಬೇಗ ಬೇಗ ಇಂಡಿಪೆಂಡೆಂಟ್ ಆಗಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅಮ್ಮನಿಗೆ ತೊಂದರೆ ಕೊಡಬಾರ್ದು, ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರವ್ರ ಕೆಲಸ ಅವ್ರವರೇ ಬೇಗ ಮಾಡ್ಕೊಳ್ತಾರೆ. ಸೊ ಈ ರೀತಿ ಸಪೋರ್ಟ್ ಹೆಣ್ಮಕ್ಳಿಗೆ ಎಷ್ಟು ಛಲ ಕೊಡತ್ತೆ ಮುಂದಕ್ಕೆ ಹೋಗ್ಬೇಕು ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ. ಇನ್ನ ಜಾಸ್ತಿ ಟೈಮ್ ತಗೊಳ್ದಲೇನೆ ಯೋಜನೆಗಳು, ಸರ್ಕಾರ ಏನೇನ್ ಯೋಜನೆಗಳು ಮಾಡಿದೆ ನಮಿಗೋಸ್ಕರ ಅದನ್ನ ಮಾತಾಡೋ ಮುಂಚೆ ಇನ್ನೂ ಒಂದ್ ಹೇಳ್ಬೇಕು. ಸಮಾಜದಲ್ಲಿ ಬೆಳವಣಿಗೆ ಅಂತಂದ್ರೆ ಏನ್ ಮೇಡಮ್? ಬರೀ ಸಾಮಾಜಿಕವಾಗಿ ಮಾತ್ರ ಬೆಳವಣಿಗೆನಾ? ಇಲ್ಲ, ಸಾಮಾಜಿಕವಾಗಿ ಬೆಳವಣಿಗೆ ಬೇಕು ಹೆಣ್ಮಕ್ಳಿಗೆ ಅಂದ್ರೆ ಈಕ್ವಾಲಿಟಿ, ಸಮಾನತೆ ಬೇಕು. ಗಂಡ್ ಮಕ್ಳಿಗೆ ಸರಿ ಸಮಾನವಾಗಿ ನಿಂತ್ಕೊಳ್ಳೋಂತ ಶಕ್ತಿ ನಮಗಿದ್ರೂ ಕೂಡ ಅದನ್ನ ಯಾರು ನಮಗ್ ಚಾನ್ಸ್ ಕೊಡ್ದಲೇ ಇಲ್ದಿರೋದಕ್ಕೋಸ್ಕರ ಅದನ್ನ ನಾವು ಜಾಸ್ತಿ ಪುಷ್ ಮಾಡ್ತೇವೆ, ಹೆಣ್ಮಕ್ಳಿಗೆ ಈಕ್ವಾಲಿಟಿ ಕೊಡಿ ಅಂತ. ಬರೀ ಸಾಮಾಜಿಕವಾಗಿ ಉದ್ಧಾರ ಆದ್ರೆ ಸಾಕ ಹೆಣ್ಮಕ್ಳು? ಇಲ್ಲ, ಆರ್ಥಿಕವಾಗಿ ಉದ್ಧಾರ ಆಗ್ಬೇಕು, ಎಕನಾಮಿಕಲಿ ಕೂಡ ಉದ್ಧಾರ ಆಗ್ಬೇಕು. ಕೈಯಲ್ಲಿ ದುಡ್ಡಿದ್ರೆ ಎಲ್ಲರ ಹೋಗಿ ಬದುಕ್ತೀವಿ ಅನ್ನೋ ಒಂದು ಧೈರ್ಯ ಬರ್ತದೆ ನಮಗೆ. ಯಾರು ಏನೇ ಶೋಷಣೆ ಮಾಡಿದ್ರು ಇದು ಸರಿ ಇಲ್ಲ, ಇದು ತಪ್ಪು ಅಂತ ಹೇಳ್ಬೇಕು ನಾವು ಅಂತ ಅರಿವು ಬರ್ಬೇಕು ಅಂತಂದ್ರೆ ನಮಗೆ ಶೈಕ್ಷಣಿಕವಾಗಿ ಕೂಡ ಪ್ರೋಗ್ರೆಸ್ ಬೇಕಾಗ್ತದೆ. ವಿದ್ಯೆ ಇಲ್ಲ ಅಂತಂದ್ರೆ ಎಲ್ಲಿಯೂ ಬದುಕ್ಲಿಕ್ಕೆ ಆಗೋದಿಲ್ಲ. ಅಂಡ್ ವಿದ್ಯೆ ಒಂದು ಕೈಯಲ್ಲಿದ್ರೆ ಎಂತ ಪರಿಸ್ಥಿತಿಲಾಗ್ಲಿ ನಾವು ಎಂತ ಸಿಚುವೇಶನ್ ಆಗ್ಲಿ ಫೇಸ್ ಮಾಡಿ ಹೊರಗ್ ಬರ್ತೇವೆ. ಮತ್ತೆ ಇನ್ನ ಅಷ್ಟೇನಾ ಮೇಡಮ್, ಎರಡೇನ ಬೇಕು ಅಂತಂದ್ರೆ ಇಲ್ಲ, ಇನ್ನು ಸೈಕಾಲಜಿಕಲಿ ಮೆಂಟಲಿ ಕೂಡ ಒಂದ್ಸತಿ ಪ್ರೆಗ್ನೆನ್ಸಿ ಆದ್ಮೇಲೆ ಹೆಣ್ಮಕ್ಳು ಬಾಡಿಲಿ ಮೆಂಟಲಿ ಎಷ್ಟು ಚೇಂಜಸ್ ಆಗ್ತದೆ. ಸೊ ಇದನ್ನು ಕೂಡ ಪ್ರೋಗ್ರೆಸಿವ್ ಆಗಿ ನಾವು ಹೇಗೆ ನೋಡ್ಬೇಕು, ಹೆಣ್ಮಕ್ಳಿಗೆ ಆ ಸಮಯದಲ್ಲಿ ಏನ್ ರೀತಿ ನಾವು ಸಪೋರ್ಟ್ಫುಲ್ ಆಗಿರ್ಬೇಕು, ಇದೆಲ್ಲ ಬೆಳವಣಿಗೆ ಹಾಗೆ ರಾಜಕೀಯವಾಗಿಯೂ ಕೂಡ ಇರ್ಬೇಕು ಹೆಣ್ಮಕ್ಳುಗಳು. ಇದಕ್ಕೋಸ್ಕರ ರಿಸರ್ವೇಶನ್ ಅಂತ ತಂದ್ರು, ಹೆಣ್ಮಕ್ಳಿಗೆ ಮೀಸಲಾತಿ ಅಂತ ತಂದ್ರು, ಇಷ್ಟು ಪೋಸ್ಟ್ ನಿಮ್ಗಳಿಗೆ ಅಂತಾನೆ ಬಿಟ್ಕೊಟ್ಟಿದೀವಿ ಅಂತ. ಸೊ ಇಷ್ಟೆಲ್ಲ ನಮಗೆ ಸರ್ಕಾರ ಮಾಡ್ತಿರ್ಬೇಕಾದ್ರೆ ಇನ್ನು ಕೆಲವೊಂದು ಯೋಜನೆಗಳ ಬಗ್ಗೆ ನಾನು ಹೇಳ್ಬೇಕು ಅಂತಂದ್ರೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ ಒಂದು ಯೋಜನೆ ಇದೆ. ಅದ್ರಲ್ಲಿ ಏನು ಅಂತಂದ್ರೆ ನಾವೇನು ಸಮಾಜದಲ್ಲಿ ಹಿಂದುಳಿದ ವರ್ಗಗಳು ಅಂತ SC ST ಜನಾಂಗಗಳು ಅಂತ ನಾವೇನು ಸರ್ಕಾರದಿಂದ ಇದು ಮಾಡಿದ್ದೇವೆ, ಅವರಿಗೆ 10 ಲಕ್ಷದಿಂದ 1 ಕೋಟಿವರೆಗೂ ನೀವ್ ಏನೇ ಮಾಡಿದ್ರು ಕೂಡ ನಿಮ್ಮದ್ ಏನೇ ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇರ್ಬೋದು, ಅಗರಬತ್ತಿ ಅಥವಾ ಏನೇ ಇರ್ಲಿ ನಿಮ್ಮದು ಪಾಟರಿ ಅಥವಾ ಫ್ಯಾಬ್ರಿಕೇಶನ್ಸ್, ಈ ಬಟ್ಟೆ ಮಾಡೋದು, ಇದೆಲ್ಲ ಎಷ್ಟೊಂದಿದೆ, ಪಾಟರಿ ಕ್ಲಾಸಸ್, ಮಡಿಕೆ ಮಾಡೋದು, ಇದೆಲ್ಲದು ಏನೇನೇ ಇರ್ಲಿ ನಿಮಗೆ ಆಂಟ್ರಪ್ರಿನರ್ಶಿಪ್ ಅಂತ ಹೇಳ್ತಾರೆ. ಅಂತಂದ್ರೆ ಏನು, ಒಂದು ಬಿಸ್ನೆಸ್ ನ ಸೆಟಪ್ ಮಾಡೋಷ್ಟು ಹೆಣ್ಮಕ್ಳಿಗೆ ಸಬಲೀಕರಣ ಕೊಡ್ಬೇಕಾಗ್ತದೆ, ಅಂದ್ರೆ ಫೈನಾನ್ಷಿಯಲಿ ಕೊಡ್ಬೇಕಾಗತ್ತೆ. ಸೊ ಸರ್ಕಾರ ಕೊಡ್ತಾ ಇದೆ ಇದು ಹೆಣ್ಮಕ್ಳಿಗೆ ಅಂತಾನೆ, ಎಕ್ಸ್ಕ್ಲೂಸಿವ್ ಆಗಿ ಹೆಣ್ಮಕ್ಳಿಗೆ ಅಂತಾನೆ ಕೊಡ್ತಾ ಇರೋದು. ಇನ್ನ ಪ್ರಧಾನ ಮಂತ್ರಿ ಮುದ್ರಾ ಯೋಜನೆ ಅಂತ, ಇದು ಕೂಡ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಅಂತಾನೆ ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತದೆ, ಅಂದ್ರೆ ದುಡ್ಡು ಕೊಡುತ್ತೆ ಸರ್ಕಾರ. ಇದೆಲ್ಲ ಯಾಕೆ ಅಂತಂದ್ರೆ ಎಷ್ಟೊಂದ್ ಕಡೆಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅನ್ನೋದು ಇಂಡಿಯಾದಲ್ಲಿ ಜಾಸ್ತಿ ಇದೆ. ಸೊ ಈ ರೀತಿ ನಾವು ಹೆಲ್ಪ್ ಮಾಡಿದ್ರೆ ಹೆಣ್ಮಕ್ಳುಗಳಿಗೆ ಒಳ್ಳೇದಾಗತ್ತೆ, ಫೈನಾನ್ಷಿಯಲ್ ಹೆಲ್ಪ್ ಕೊಡ್ಬೇಕು ನಾವ್ ಯಾವಾಗ್ಲೂ ಹೆಣ್ಮಕ್ಳಿಗೆ ಅಂತ ಸರ್ಕಾರ ಕೊಡ್ತಾ ಇರೋದು. ಹಾಗೆ ಇದು ಮಹಿಳಾ ಇ ಹಾತ್ ಅಂತ ಒಂದು ಯೋಜನೆ ಇದೆ. ಇದ್ರಲ್ಲೂ ಅಷ್ಟೇ ಕೂಡ ನೀವು ಏನು ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಈ ತರ ಬಟ್ಟೆ ಮಾಡೋದು, ಕಲಂಕಾರಿ ಕೆಲಸ ಮಾಡೋದು, ಇದೆಲ್ಲದನ್ನು ನೀವು ಶೋಕೇಸ್ ಮಾಡ್ಬೋದು, ಅಂದ್ರೆ ಬಿಸ್ನೆಸ್ ಮಾಡಬಹುದು ಕೂಡ. ಈಗ ನಿಮಗೆ ಗೊತ್ತು ಆನ್ಲೈನ್ ಇಂಡಸ್ಟ್ರಿ ಎಷ್ಟು ಫೇಮಸ್ ಆಗಿದೆ ಅಂತ. ನೀವು ಒಂದ್ ಕಡೆ ಸಣ್ಣ ಗುಂಪು ಮಾಡ್ಕೊಂಡು ಏನಾದ್ರೂ ನಾವು ಕೆಲಸ ಮಾಡ್ತೀವಿ, ದುಡಿತೀವಿ ನಾವು ಅಂತ ಮನೆಯಿಂದ ಹೊರಗೆ ಬಂದು ದುಡಿತೀವಿ ಕೂಡ ಅಂತ ಅನ್ಕೊಂಡ್ರೆ ಇದೆಲ್ಲ ಕೂಡ ಯೋಜನೆಗಳು ನಿಮಗೆ ಗೊತ್ತಿರ್ಲಿ ಅಂತ ನಾನು ಹೇಳ್ತಾ ಇದ್ದೇನೆ.